ನಮಸ್ಕಾರ ಮಾತೆರೆಗ್ಲ, welcome to Manish Shetty vlogs. ವಿಷಯದಾದ ಪನ್ನಗ ಎಂಕ್ಲು ಒಂಜಿ ಈ ವರ್ಷದ ಒಂಜಿ ನನ್ನ ಮರಿಯಲ ಬತ್ತನ ಅಂಚ ಕಡೆತ್ತ ಲಾಸ್ಟ್ ಒಂಜಿ ಬಲಿದೆಲ್ ಬಲೆ ಪ್ರೋಗ್ರಾಮ್ ಇತ್ತೆ ಪಿದಾರ್ದು ಕುಲ್ತೆ. ಮೋಡ ಕವಿದ ವಾತಾವರಣ ಗೊತ್ತಿಜ್ಜಿ, ದಾದಾಪುನ ಬರ್ಸಾರ್ಪುನಿಜ ಗೊತ್ತಿಜ್ಜಿ. ಅಂಚ ಅವು ಒಲ್ಪ ಉಪ್ಪುನ ಪನ್ನಗ ನಮಕಿನಿ ಬೆಲ್ವಾಯ್ ಬೆಲ್ವಾಯ್ದಲ್ಪ ಒಂಜಿ ಉಲಾಯಿ ಅಚ್ಚರಿ ಕಟ್ಟೆ ಅಂದ್ ಅಲ್ಪ ಉಪ್ಪುನು ಪ್ರೋಗ್ರಾಮು ಬಲಿತೆಲಿ ಪಲ್ಲೆ. ಸುಮಾರು ಜನ ಬರ್ಪೇರು. ಪ್ರವೀಣ್ ಮರ್ಕಮೆ, ಅಂಚೆನೆ ಸಂದೀಪ್ ಶೆಟ್ಟಿ ರಾಯಿ, ನಿರಂಜನ್ ಎಸ್ ಕೊಂಡಾನ, ಪೃಥ್ವಿನ್ ಪೊಲಲಿ, ರಮೇಶ್ ಮಿಜಾರ್, ಕಲಶ್ರೀ ಕುಡ್ಲ ಎಂಗಳೊಂಜಿ ಟೀಮ್ದ ಬೊಕ್ಕ ಎಂಕುಲು ಬೊಕ್ಕ ಸ ಸುಧಾಕರ್ ಶೆಟ್ಟಿ ಜದ್ರ ಬೆದ್ರ ಆರ್ಲ ಉಲ್ಲೇರು, ಎಂಕಲ music director K G F the. ಅಜ್ಜ ಈ ವರ್ಷದ ಒಂಜಿ ಲಾಸ್ಟ್ದ ಎಂಕಲ್ನ ಪಂಡ ನನ ಬೊಕ್ಕ ಮರಿಯಲ್ಲ ನನ್ನ ದಾಲ ಪ್ರೋಗ್ರಾಮ್ ಇಜ್ಜತೆ. ಅಂಚ ಅಲ್ಪ ದಾದಾಪುನ ಗೊತ್ತಿಜ್ಜಿ. ಈರ್ಪ ತಿಕ್ಕದ ಪಾತೆರ ಆಂಡ ನನ್ನ ಅಕ್ಲೆನ ಪರಿ ಪಾತೆರ್ಪಾವೆ ಪಿದಡ್ನಿ ಯಾನ್ ಪೋದುವಾರ್ಪ ಐರ್ದು ಮೂಲೊಂಜಿ ರಡ್ಡ್ ಜನ ಉಲ್ಲೇರು. ಏನ್ ತೊಯ್ಪ ಎಂಗ್ಲ ಮೊಬೈಲ್ ಶಾಪ್ ದಲ್ಪ ಉಲ್ಲೆ ಫ್ರೆಂಡನ ತೊಯ್ಪ ಅಕ್ಲು ಏರು ತೊಯ್ಪವೆ ಜನ ಉಂತುಲೆ ಬನ್ನಿ. ಇಂದೇ ಅವು ಮುಲ್ತ ಮೈನ್ ಒಂದು ಮಗೆ, ಅವು ಅಮ್ಮೆ ಒಂದು ಮಗೆ. ಇಡೀ ಒಂಜಿ ಸಿದ್ಧಕಟ್ಟೆದ ಕಾಲೇಜು ಬುಡ್ನಾಗ ಕಡಿವಾಕಿಲ್ ಉಪ್ಪೇರು ಅಲ್ಪ ರಡ್ಡಲ. ಹ್ಞೂ ಅವಲೆ ಅವು ತೂತೂದು ಗಡ್ಡ ಬೈತಂತಲೆ ಅಲೆ ಮೂಲ ಒಂದು ತಲೆ ಅವಲೇ ತೂತೂದು ಗಡ್ಡ ಆತು ಬೈತಂದೆ ಒಂದು ನನ್ನ ಬರೋದುಂಡು ಗಡ್ಡ ಪಂಡ ಚೂರು ತೂತೆ ಅಂದ್ ಲೆಕ್ಕ. ಹಾಂ ಏರ್ ಮಾತ ಮೇನ ಮಿಸ್ಟರ್ ವಿಜಯ್ ದಾದ ಬುದ ಒಂದು ದಾದೊಂಡು ಪುದರ್ ದಾದೊಂಡು ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಪುದರ್ ದಾದೊಂಡು ಪನ್ನು ಪನ್ನು ದಾದೊಂಡು ದಾದೊಂಡು ಪನ್ನು. ಮಿಸ್ಟರ್ ವಿಜೇತ್ ಆಚಾರ್ಯ ಅಂದುಂಡು. ಏರ್ ಮಾತ ಮೇನ್ ಫಾಲೋ ಮಂತ ಅನ್ಫಾಲೋ ಮಂತ ಅಕ್ಲಿ ಟ್ಯಾಗ್. ಇಂದೇ ಅಲ್ಲಿ ನೋಡಿ, ಅವ್ರ ಮೊಬೈಲ್ ಸರಿ ಅಂತಂದ್ರೆ ಆ ಜನ. ಹಾಂ ಹಾಂ ಅಲ್ಲೇ ಸ್ವಾಮಿ ದೇರೆ ದೇರೆ ಅನ್ಪಂಡು.
ನೇತಿಲ್ಲ ಬರ್ಸೋದು ಬರ್ತೀನಿ. ಹೌದು, ಪೊಣ್ಣು ಬರ್ತಿಲ್ಲ ಬರ್ಸೋಡು ಬರ್ಸೋಡು ಬರ್ಪಂದಿಲ್ಲ ಬರ್ಸೋಡು ಲಂಗಣ ಮಿತ್ತು ಮಲ್ತಾನೆ ನೀರು. ಅಯ್ಯೋ ದೇವರೇ, ಗೊತ್ತಿಲ್ಲ.
ಎಂಕಲ ಕಲಾಶಿ ಕುಡ್ಲದ ಕಡೇತ ಇನಿ ಶೋ ಬರ್ಸಡ ಪೋವೊಂದುಂಡು, ಜಗಾಡಿ ಪೋವೊಂದುಂಡು. ಅದೇ ಮನೀಶ್ ಅಂತುಲೆ ಮನೀಶು.
ತೆಲಿಕೆದ ಬರ್ಸ.
ರಮೇಶಣ್ಣ, ರಮೇಶಣ್ಣ.
ಆನ ನಿರಂಜನ ಸಾಪೆ ನಾನು ಗುರ್ತು.
ಕಲಾಶ್ರೀ ಕುಡ್ಲದ ಬಲೆ ತೆಲ್ಪಲ ಕುಸಲ್ದ ಕುರ್ಲದ ಕಡೆಯತ್ತ ಪ್ರೋಗ್ರಾಮ್ದ ಅವಸ್ಥೆ ತುಲಿ.
ಬರ್ಸ.
ಹಾ?
ವಾ ಬರ್ಸ ಮಾರ ಕಾಮಿಡಿ ಶೋ.
ಪ್ರತಿ.
ಕಾರ್ ಕನ್ನಡ ಮಾರ ಅಷ್ಟೇ ಪಾನಂದ ಬರ್ಸ ಮಾರ ಅಲ್ಲೇ ಸುಧನ ಸೂಪು ಸೂಪು.